ಸರ್, ಇವತ್ತಿಗೆ 92 ದಿವಸ ಆಯ್ತು ನಿಮ್ದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಜಿಲ್ಲೆಗೆ, ಖಾಸಗಿ ಸಹಭಾಗಿತ್ವದಲ್ಲಿ ಬೇಡ ಅಂತ ಹೇಳಿ ನೀವು ಹೋರಾಟ ಮಾಡ್ತಾ ಇದ್ದೀರಿ. ಆ ಸ್ಥಿತಿ ಯಾಕೆ ನೆರವೇರ್ತಾ ಇಲ್ಲ? ಏನ್ ಸಮಸ್ಯೆ ಆಗ್ತದ?
ಸರ್ಕಾರಿ ಮೆಡಿಕಲ್ ಕಾಲೇಜ್ ಸರ್ಕಾರ ವತಿಯಿಂದಲೇ ಇರಬೇಕು. ಯಾವುದೇ ಕಾರಣಕ್ಕೂ ಖಾಸಗಿಯವರ ಕೈಯಲ್ಲಿ ಕೊಡಬಾರ್ದು ತಿಳ್ಕೊಂಡು ಹೇಳಿ ವಿಜಯಪುರ ಜಿಲ್ಲೆಯಾದ್ಯಂತ ಎಲ್ಲ ಪ್ರಗತಿಪರ ಸಂಘಟನೆಗಳ ಒಂದು ಸಹಕಾರದೊಂದಿಗೆ ನಾವೊಂದು ಸಮಿತಿ ಮಾಡಿ ಆವರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದೆವು. ನಾವು ಕಳೆದ 3 ದಿನದಿಂದ ಆವರಾತ್ರಿ ಧರಣಿ ಪ್ರಾರಂಭ ನಾವು ಮಾಡಿದೆವು. ಇವತ್ತು 4ನೇ ದಿವಸ ಕಾಲಿಟ್ಟವ್ರು ಆವರಾತ್ರಿ ಧರಣಿ. ಇಂಥ ಚಳಿಗಾಲ ಸಂದರ್ಭದಲ್ಲಿನೂ ಕೂಡ ವಯೋವೃದ್ಧರು ಒಂದು ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ ಮನಿ ಮಠ ಎಲ್ಲಾ ಬಿಟ್ಟು, ಹೆಂಡ್ರನ್ ಬಿಟ್ಟು, ಇವತ್ತೆಲ್ಲ ಸಂಸಾರ ತ್ಯಾಗ ಮಾಡಿ ಇಲ್ಲಿ ಧರಣಿ ಕೂತಾರಪ್ಪ ಅಂತಂದ್ರ ಸರ್ಕಾರಕ್ಕೆ ಏನಾದ್ರೂ ಖಬರ್ ಐತೆ ಅನ್ನೋ ಜರ ನಾನು ಪ್ರಶ್ನೆ ಮಾಡ್ಬೇಕಂತ ಸರ್ಕಾರಕ್ಕೆ. ಯಾಚರದ ಇವ್ರಿಗೆ ಏನ್ ಉದ್ದೇಶಪೂರ್ವಕವಾಗಿ ಎಷ್ಟ್ ಜನ ಕೂಡ್ತಾರ ಕೂಡ್ಲಿ, ಎದ್ದು ಹೋಗ್ತಾರ ನೋಡೋಣ, ನಾವು ಮಾಡ್ತಾರ ಹಚ್ಬೇಕಂತ ನಿಮ್ದು ಏನ್ ವಿಚಾರ ಇತ್ತಂದ್ರ ಒಂದ್ ಸ್ವಚ್ಛ ಕ್ಲಿಯರ್ ಆಗಿ ಹೇಳ್ಬಿಡ್ರಿ. ಇಲ್ಲ ನೀವು ಎಷ್ಟ್ ದಿನ ಕೂತ್ರು ನಾವು ಮಾಡಂಗಿಲ್ಲ, ನಾವು ಸುಮಾರೇ ಅದೇವ ತಿಳ್ಕೊಂಡು ಒಂದ್ಸಲ ಘೋಷಣೆ ಮಾಡ್ರಿ ವಿಧಾನಸಭೆಯಾಗ. ಇವತ್ತ ಅಧಿವೇಶನ ಮುಗಿಲಕ್ ಮತ್ತು ನಾಳೆ ಕೊನೆ ದಿವಸ ಬಹುತೇಕ. ಏನ್ ಮೊನ್ನೆ 4 ಜನ ಏನ MLAಗಳು ಸದನದಲ್ಲಿ ಚರ್ಚೆ ಮಾಡಿದ್ರು, ಅದ್ರ ಬಗ್ಗೆ ಹೊಳ್ಳಿ ಏನು ಉತ್ತರ ಇಲ್ಲ.
ಸರ್, ಅವ್ರೇನ್
ಮಾಡ್ತೇವೆ ಅನ್ನೋದಿಲ್ಲ, ಬಿಡ್ತೇವೆ ಅನ್ನೋದಿಲ್ಲ.
ಸರ್, ಅವ್ರು ನಿಮ್ಮ ಒತ್ತಾಯಕ್ಕೋಸ್ಕರ ಏನ ಚರ್ಚೆ ಮಾಡ್ಯಾರ, ಏನ್ ತಮ್ಮ ಮನಸ್ಸಿಂದ ಚರ್ಚೆ ಮಾಡ್ಯಾರ ಅಂತ ಅನ್ಸುತ್ತೆ?
ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ಯಾರ ಅವ್ರು. ಮನಸ್ಸಿಲ್ಲ ಮನಸ್ಸು ಅಂದ್ರ ಹೋರಾಟಗಾರರಿಗೆ ಏನೋ ಸ್ವಲ್ಪ ಖುಷಿ ಪಡ್ಸಾಕ, ಕೂತವ್ರಿಗೆ ಸ್ವಲ್ಪ ಖುಷಿ ಪಡಿಸ್ಬೇಕಂತ ಹೇಳಿ ಅವ್ರು ಮಾಡ್ಯಾರ. ಏನೋ ಒಂಥರ 10 ಮಕ್ಕಳ ಕೈಯ ಚಾಕ್ಲೇಟ್ ಕೊಟ್ಟವ್ರ ತರ ಮಾಡಿದ್ರು ಅವ್ರು. ನಾವು ನಂಬಿದೇವೆ ಬಹಳ. ಏನೋ ಆಯ್ತು ಅಧಿವೇಶನ ಚರ್ಚೆ ಆಗ್ಯದ, ಏನೋ ಕಾಲ ಸನ್ನಿಹಿತ ಬಂದದ ಮೆಡಿಕಲ್ ಕಾಲೇಜದ್ದು ಆಗ್ಬೋದು ಈ ವಾರ ಪತ್ನೆಲ್ಲ ನಾವು ಅನ್ಕೊಂಡಿದ್ದೆವು. ಆದ್ರ ಸರ್ಕಾರ ಅವರ ಒಂದು ಧೋರಣೆ ನೋಡ್ಬೇಕಂತಂದ್ರೆ ಯಾರಿಗೂ ಮನಸ್ಸಿಲ್ಲ. ಅಂದ್ರೆ ಕೇವಲ ಒಬ್ಬ ಇಬ್ಬರ ಹಿತಾಸಕ್ತಿಗೋಸ್ಕರ ಇಡೀ ವಿಜಯಪುರ ಜಿಲ್ಲೆಯ ಜನರನ್ನ ಇವತ್ತು ಬಲಿ ಕೊಡ್ಲಿಕ್ಕೆ ಹೊಟ್ಟಿದಾರೆ. ಇವತ್ತು ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ನಾಗರಿಕನು ಇಡೀ ಶಾಪ ಹಾಕ್ಲಾಕತ್ತಾರ ಇವರಿಗೆ, ಹಾಳಾಗ್ ಹೋಗ್ಬೇಕು ಇವ್ರ ಅಂತ ಹೇಳಿ. ಮತ್ತೆ ಜನರ ಶಾಪ ನಿಮ್ಗೆ ತಟ್ಲಾದೆ ಹೋಗ್ತದ ಹೆಂಗ ನಾಳೆ? ಏನ್ ನಿಮಗ್ ದುಡ್ಡನೇ ಮುಖ್ಯ ಅದ ಇವತ್ತ? ಅದೇ ವಿಜಯಪುರ ಜಿಲ್ಲೆ ಜನರ ಪರಿಸ್ಥಿತಿ ಏನಾಗ್ಯದ? ಬರಗಾಲ ಪ್ರದೇಶ, ಬಡತನದ ಪ್ರದೇಶ ಇದು ಬಿಜಾಪುರ ಜಿಲ್ಲೆ ಅಂತಂದ್ರ. ಇವತ್ತು ಆರೋಗ್ಯದಲ್ಲಿ ಏರುಪೇರಾದ್ರ ನೇರವಾಗಿ ಬಡ ಮಕ್ಕಳು ಇವತ್ತು ರೋಯರುದ್ರು ಹೆಣ್ಣು ಮಕ್ಕಳೆಲ್ಲರೂ ಸರ್ಕಾರ ದವಾಖಾನಿಗೆ ಹೋಗ್ತಾರ. ದೊಡ್ಡ ದೊಡ್ಡ ಶ್ರೀಮಂತ ಇದ್ದರಲ್ಲ, ನೀವು ಹೆಲಿಕಾಪ್ಟರ್ ವಿಮಾನದಾಗ ಬೇರೆ ದೇಶಕ್ಕೆ ಹೋಗಿರಲ್ಲ ಮಂತ್ರಿ MLAಗಳು. ಮತ್ ಬಡ್ರು ಏನ್ ಮಾಡ್ಬೇಕು? ಖಾಸಗಿ ಒಳಗ್ ಹೋದ್ರ 500 ರೂಪಾಯಿ ಮೊದಲ ಎಂಟ್ರೆನ್ಸ್ ಫೀ ತಗೋತಾರ ಅವ್ರು. ಮತ್ ನಾಳೆ ಖಾಸಗಿ ಸಹಭಾಗಿತ್ವದಲ್ಲಿ ನೀವು ಮೆಡಿಕಲ್ ಕಾಲೇಜ್ ತೆಗೆದ್ರ ಇದರ ಪರಿಣಾಮ ಜಿಲ್ಲಾ ಆಸ್ಪತ್ರೆ ಕೂಡ ಖಾಸಗಿ ಸಹಭಾಗಿತ್ವದಲ್ಲಿ ಆಗ್ತದ. ಈ ಸದ್ಯ 5 ರೂಪಾಯಿ ಕೊಟ್ಟು ಚೀಟಿ ಮಾಡೋ ಬದ್ಲಿನ ನಾಳೆ 500 ರೂಪಾಯಿ ತಗೋತಾರ ಅವರು. ಅದನ್ನ ಕೊಡೋರು ಯಾರು? ಬಡ ಮಕ್ಕಳಿಗೆ ಸಾಧ್ಯ ಅದ? ಬಡ ಜನಕ್ಕ ಇದನ್ನ ಕನಿಷ್ಠ ಪ್ರಜ್ಞೆ ಇಲ್ಲ. ಸ್ವಲ್ಪ ಊಟ ಮಾಡ್ತೀರಿ ಇಲ್ಲಿ ಹೊಟ್ಟಿಗೆ, ಅದನ್ನ ಬಿಟ್ಟು ಏನು ಗೊಬ್ಬರ ತಿತ್ತೀರ ಯಾರು MLA ಮಂತ್ರಿಗಳು? ಅದನ್ನ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಯಾರು ಕೂತಿದಾರ ಅಂತಕ್ಕಂಥದ್ದು ಕನಿಷ್ಠ ಪ್ರಜ್ಞೆ ಬೇಕು ಸ್ವಲ್ಪ. ಏನ್ ನಡೆದಿದೆ ಬಿಜಾಪುರ ಜಿಲ್ಲೆಯಲ್ಲಿ ಅಂತೇಳಿ ಇಷ್ಟೆಲ್ಲಾ ನಿಮಗ ಚೀ ತೋದು ಉಗುಳಿದ್ರು ಸಹಿತ ಮರ್ಯಾದೆ ಹೋಗಿಲ್ಲಪ್ಪ ಅಂದ್ರೆ ಅರ್ಥ ಏನು? ನಿಮ್ಮಲ್ಲಿ ಮರ್ಯಾದೆ ಇಲ್ಲೇ ನೋಡಿ ಇದ್ರೆ ಹೋಗ್ಬೇಕಿಲ್ಲ. ಮರ್ಯಾದೆ ಮೊದಲೇ ಹೋಗಿ ನಿಮ್ದು ಎಂದೂ ಹೋಗ್ಬಿಟ್ಟದ, ಮರ್ಯಾದೆನೇ ಇಲ್ಲ. ಸ್ವಲ್ಪ ಕಿಮ್ಮತ್ತಿರ್ಬೇಕು ಮನುಷ್ಯಾಗ.
ಸರ್, ನೀವು 4 ಜನ ಒಂದ್ ಜನಪ್ರತಿನಿಧಿಗಳು ಧ್ವನಿ ಎತ್ತಿರಂತ ಅವ್ರ ಹೆಸರು ಹೇಳಿ ಹೇಳ್ತೀರಾ ಯಾರಂತ?
ಕೇಶವ ಪ್ರಸಾದ್ ಒಬ್ರು ಎತ್ತಿದ್ದಾರೆ, ಹನುಮಂತ್ ನಿರಾಣಿ ವಿಧಾನ ಪರಿಷತ್ ಸದಸ್ಯರು, ಸಿಂದಗಿ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗುಳಿ ಅವರು, ಇಂಡಿ ಶಾಸಕರಾಗಿದ್ದ ಯಶವಂತ ಗೌಡ ಪಾಟೀಲ್ರು.
ಹೌದ್ರಿ, ಅಶೋಕ್ ಮಣಿಗಳವ್ರ ಅಂತಾರ ನಮ್ಮ ಯಾಕೆ ಸಿಂದಗಿ ಮತ್ತೆ ಇಂಡಿ ಭಾಗದಲ್ಲಿ ಮಧ್ಯದಲ್ಲಿ ಮಾಡಿರಂತಾರ. ಏನ್ ಜಿಲ್ಲೆ ಬಿಟ್ಟು ತಾಲೂಕಿಗೆ ಹೋಯ್ತೀರಾ ಮತ್ತ ಹಂಗ ನಿಮ್ ಸರ್ಕಾರಿ ಮೆಡಿಕಲ್ ಕಾಲೇಜ್?
ಅವ್ರಿಗೆ ಏನೂ ತ್ರಾಸ ಆಗಬಾರ್ದು, ಆರಾಮ್ ಬರ್ಬೇಕತ್ತಾರ ಅವ್ರು. ಅಂದ್ರೆ ಮುಂದಿನ ಚುನಾವಣೆ ಒಂದು ದೃಷ್ಟಿಕೋನ ಇಟ್ಕೊಂಡು ಇಲ್ಲ ಹೋರಾಟ ಕೂತೇವು. ಇದಕ್ಕೆ ಒಂದು ದಿವಸ ಬಂದಿಲ್ಲ ಅವ್ರ ಬೆಂಬಲಕ್ಕ, ಮತ್ತ ಅದನ್ನ ಒಂದು ಹೇಳಿಕೆನೂ ಕೊಟ್ಟಿಲ್ಲ ನಮ್ಮ ಪರವಾಗಿ. ಈ ದಿಢೀರ್ನ ಅಧಿವೇಶನದಾಗ ಏನದ PPP ಮಾಡಲ್ ಬೇಡ, ಸರ್ಕಾರ ವತಿಯಿಂದ ನಡೆಸ್ಬೇಕು, ಅದು ಸರ್ಕಾರ ಮಾಡಿದ್ರೆ ಅದು ಸಿಂದಗಿ ವ್ಯಾಪ್ತಿಯೊಳಗೆ ಮಾಡ್ಬೇಕಂತ. ಸ್ವಲ್ಪ ಕೇಳ್ಬೇಕಾಯ್ತಂದ್ರ 10 ಸಲ ವಿಚಾರ ಮಾಡ್ಬೇಕು. ನಾನು ಕೇಳೋದು ಸೂಕ್ತದ ಇಲ್ಲೋ, ನಾ ಕೇಳಿದ್ರ ಜನ ಏನತ್ತಾರ ಜಿಲ್ಲಾದಾಗ ಉಗಿತಾರ ಕ್ಯಾಕ್ರಿಸ್ ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಬೇಡ ಒಬ್ಬ ಶಾಸಕರಿಗೆ. ನಾವಿಲ್ಲ ಕತ್ತಿ ಕಾಲ ಕೂತೇವ ಇಲ್ಲಿ 3 ತಿಂಗಳಾಯ್ತು.
ಹಾಗಾದ್ರೆ ಜಿಲ್ಲೆ ಶಾಸಕರು ಕೂಡ ರಾಜಕಾರಣ ಮಾಡ್ತದ ಅಂತ ಅಂದಂಗಾಯ್ತು ಒಟ್ಟಿನ.
ಎಲ್ಲರೂ ರಾಜಕಾರಣ ಮಾಡೋರೆ, ರಾಜಕಾರಣ ಮಾಡಿ ದೇಶ ಮಾಡ್ಯಾರ ಒಟ್ರು ಯಾರು ಸುಖದವ್ರು ಇಲ್ಲಿ, ಎಲ್ಲ ಒಟ್ರು ತುಡುಗ್ರೆ ಅವರು.
ಒಂದ್ 2,000 ರೂಪಾಯಿ ಕೊಡ್ತಾನಲ್ಲ, ಅದನ್ನ ಕೊಟ್ಟು ಮಾಡಿ ಒಂದ್ ತಿಂಗಳು.
ಎಲ್ಲ ಇಡೀ ರಾಜ್ಯ ದೇಶದಾಗ ಎಲ್ಲಾ ಜನಪ್ರತಿನಿಧಿಗಳು ತುಡುಗ್ರೆ ಅದಾರ. ಹೊಸರು ಒಂದೇ ಅದಾರ ಇವರು. ಕಾಂಗ್ರೆಸ್, ಬಿಜೆಪಿ, JDS ಇವರೆಲ್ಲರೂ ಹೊಸರು ಒಂದೇ ಒಂದೇ ತಾಟ್ನಾಗ ಊಟ ಮಾಡ್ತಾರ. ಅಲ್ಲಿ ಏನದ ಅಧಿವೇಶನದಾಗ ಇರ್ಬೋದು, ಪಾರ್ಲಿಮೆಂಟ್ನಾಗ ಇರ್ಬೋದು, ಕಚ್ಚಾಡ್ತಾರ. ಅಗದಿ ಏನ್ ನಾಯಿ ತರ ಕಚ್ಚಾಡ, ಸದ್ಯ ಏನ್ ಕೊಲೆಗಳ ಆಗೇ ಬಿಡ್ತಾವಪ್ಪ ಅಧಿವೇಶನದಾಗ ತನ್ನಂಗ ಹೊಡೆದಾಡ್ತಾರ. ಹೊರಗೆ ಬಂದ್ಮೇಲೆ ಹೆಗಲ ಮ್ಯಾಕ ಹಾಕೊಂಡ್ ಒಂದೇ ತಾಟ್ನಾಗ ಊಟ ಮಾಡಿ ಏನ್ ಊಟಿ ರಾಜ್ಯದ ಜನರನ್ನ ದೇಶದ ಜನರನ್ನ ಹುಚ್ಚು ಮಾಡ್ಯಾರ ಇವ್ರು. ಇದಕ್ಕೆಲ್ಲ ಅಂತವ್ರು ಇದಕ್ಕೆ ಇವ್ರ ಜನ ನಮಗ ಹಳ್ಳಿಯಾಗಿ ಇವ್ ಮಚ್ಚಿ 3 ರೂಪಾಯಿ ಹೊಡೆದಾಡ್ತಾವ ಕಾಂಗ್ರೆಸ್, ಬಿಜೆಪಿ, JDS. ಅವ್ರ ಸಂಸಾರ, ಅವ್ರ ಹೆಂಡ್ರು ಮಕ್ಕಳು, ನನ್ನ ಸಂಸಾರ ಚೆನ್ನಾಗಿರ್ಬೇಕನ್ನೋ ವಿಚಾರ ಇಲ್ಲ. ಒಬ್ಬ MLA ಬೈದ್ಬಿಟ್ರೆ ಅವನ ಹಿಂದಿದ್ದ ಬಾಲಿಂಗಿಸ್ಯಾಗ ಬಾಳ ಕೆಟ್ಟ ಅನಿಸ್ತದ. ಏ ನಮ್ಮ MLA ಬೈದ್ರು ಅಂತ ಹೇಳಿ. ಬಾಬಾ ನಿನ್ನ ತಂದೆ ತಾಯಿ ನೋಡಪ್ಪ, ನಾ ಕಳ್ಳರು ತಗೊಂಡು ಏನ್ ಮಾಡವ? ಅವರಿಂದ ದೇಶ ನಿಮ್ ಸಂಸಾರ ಬೀದಿ ಪಾಲಾಗ್ಯೋ ಅವರಿಂದನೇ. ಅದನ್ನ ಅರ್ಥ ಮಾಡ್ಕೋಬೇಕು ಯಾವಾಗಲೂ. ಅವ್ರು ಉದ್ಧಾರ ಆದ್ರಲ್ಲ, ನೀವು ಉದ್ಧಾರ ಆಗ್ರಿ, ನಿಮ್ ಸಂಸಾರ ಉದ್ಧಾರ ಆಗಪ್ಪ. ಇದೆಲ್ಲಾ ಕುತ್ಯ ನಮ್ಮ ಜಿಲ್ಲೆಯಾಗ ಅನ್ಯಾಯ ಆಗ್ತದ. ಇದು ಒಂದೇ ಅಲ್ಲ, ನಿರಂತರವಾಗಿ ವಿಜಯಪುರ ಜಿಲ್ಲೆಗೆ ಅನ್ಯಾಯ ಮಾಡ್ಕೋತೆ ಬಂದಾರ. 371 ಏನು ಹೋಯ್ತು ಹಾಳಾಗಿ, ಹೈಕೋರ್ಟ್ ಆಗ್ಬೇಕಾಯ್ತು ಅದನ್ನು ಹೋಯ್ತು ಹಾಳಾಗಿ, ಏನೆಲ್ಲ ಆಗ್ಬೇಕಾಗಿತ್ತು ಇವ್ರ ಇಚ್ಛಾಶಕ್ತಿ ಕೊರತೆ.
ಮತ್ತು ಬಂಡವಾಳಶಾಹಿಗಳ ಒಂದು ಕುತಂತ್ರ ಇದು. ಬಟ್ ಏನ್ ಸಾವಿರಾರು ಕೋಟಿ ಗಳಿಸಿದ್ರು ಸಹಿತ ಇನ್ನಾನು ಬೇಕು ಇನ್ನಾನು ಬೇಕತ್ತಾರ. ಇದು ಬಸವಣ್ಣ ನಾಡ್ರಪ್ಪ ಪುಣಾತ್ಮರ. ಸ್ವಲ್ಪ ಶರಣರ ಪುಸ್ತಕ, ಬಸವಣ್ಣವ್ರ ಬುಕ್ಕ ಬರ್ದಾರ, ವಚನಗಳದಾವ, ಓದ್ರಿ. ನಿಮ್ಮಂತ ತುಡುಗರಿಗೆ ಆಸೆ ಅನ್ನೋದು ಕಡಿಮೆ ಆಲ ತಿಳ್ಕೊಂಡೆ ಬಸವಣ್ಣವರಾದ ಎಲ್ಲಾ ಶರಣರು ವಚನ ಸಾಹಿತ್ಯವನ್ನು ರಚನೆ ಮಾಡ್ಯಾರ. ಅದನ್ನದೇ ಓದಿ ಸ್ವಲ್ಪ ನಿಮ್ಗೆ ಆಸೆ ಕಡಿಮೆ ಆತ, ಅದನ್ನೇ ಮಾಡಿಸ್ರ ಪುಣ್ಯಾತ್ಮರ. ಬುಕ್ಕ ತಂದು ಕೊಡೋದು ಕೊಡ್ತೇವೆ ನಿಮ್ಗೆ, ಇಲ್ಲಂದ್ರ.
ಸರ್, 371J ಮಾಡೋ ಮುನ್ಸಕ್ಕೆ ಇದೇ ತರ ಮಾಡ್ತಾರೆ ಈ ರಾಜಕಾರಣಿಗಳು, ಹೌದಲ್ಲ ಸರ್?
ಇದನ್ನೇ
ಯಾಕಂದ್ರೆ ಇಲ್ಲಿ ಖರ್ಗೆ ಅವ್ರು ತಮ್ಮ ಜಿಲ್ಲೆಗೆ 371J ತಗೋತಾರ, ಇಲ್ಲಿ ಬಾಜು ಜಿಲ್ಲಾ ಆದಂತ ಬಿಜಾಪುರ 371J ಇಲ್ಲ ಅಂತಂದ್ರ ಹೆಂಗ್ ಅನ್ಸುತ್ತೆ ಸರ್ ನಿಮ್ಗ, ನೀವೊಂದು ಹೋರಾಟಗಾರ ಆಗಿ?
ನಮ್ಮ ಜನಪ್ರತಿನಿಧಿಗೆ ಏನದ, ಒಟ್ಟ ಜಿಲ್ಲೆಯ ಜನರು ಉದ್ಧಾರ ಆಗ್ಬಾರ್ದು, ಎಲ್ಲಾ ಸೌಕರ್ಯಗಳು ಸಿಗಬಾರ್ದು, ನಿರಂತರವಾಗಿ ನಮ್ಮ ಕೈಕಾಲು ಹಿಡ್ಕೋತ ಬರ್ಬೇಕು ಇವರು. ಅದು ಒಂದು ಕೆಟ್ಟ ಧೋರಣೆ. ಬ್ರಿಟಿಷ್ ಕಿತ್ತಲು ಅಪಾಯಕಾರಿ ಇವರು. ಬ್ರಿಟಿಷಿಗೆ ಮಾನ ಮರ್ಯಾದೆ ಇತ್ತು, ಬಿಟ್ಟು ಹೋದ್ರು. ಅವ್ರಕ್ಕಿಂತ ಕನಿಷ್ಠ ಅಂದ್ರೆ ಇವ್ರಿಗೆ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ಯದ, ಏನ್ ಉಳಿದಿಲ್ಲ. ಜನರು ಬೈದಿದ್ದು ನೋಡ್ಬೇಕಾರ ಇವ್ರ ಗಮನಕ್ಕೆ ಬಂದಿತ್ತಂದ್ರ ಇವ್ರ ರಾಜಕಾರಣ ಬಿಟ್ಟು ಸುಮ್ಮ ಮನ್ಯಾಗ ಇರ್ಬೇಕು. ಏನೋ ಮನ್ಯಾಗ ಮಕ್ಕಳು ಮೊಮ್ಮಕ್ಳು ಇದ್ರ ಅವ್ರ ಜೊತೆ ಸುಮ್ಮ ಆರಾಮಾಗಿ ಕಾಲಾಡ್ಸೋ, ಇಟ್ಟು ಮರ್ಯಾದೆಗೆಟ್ಟು ಮಾನಗೆಟ್ಟು ರಾಜಕಾರಣ ಮಾಡೋದು ಇದು ಅಲ್ಲೇ ಇಲ್ಲ. ಇವ್ರು ಏನ್ ಏನ್ ಇಷ್ಟು ನಾಚಿಕೆಟ್ ಜನ್ಮ ಇವ್ರದು.
ಸರ್, ಇಲ್ಲಿವರೆಗೆ ಭೀಮರಾಜ್ ಜೊತೆ ಮಾತಾಡಿದ ಧನ್ಯವಾದಗಳು.
Thanks.